ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ವರ್ಷ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮನೆಗೆ ಬೇಕಾಗಿರುವಂಥ ಕೆಲವೊಂದು ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಈಗ ಮೊದಲನೇ ಟಿಪ್ಸು, ಮನೆಯಲ್ಲಿ ಸಡನ್ನಾಗಿ ಲಿಕ್ವಿಡ್ ಖಾಲಿಯಾಗಿಬಿಡುತ್ತೆ. ಆವಾಗ homemade ಲಿಕ್ವಿಡ್ ಯಾವ ರೀತಿಯಾಗಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಹಚ್ಚುವಂಥ ವಿಕ್ಸ್ ವೇಪರ್ ಇರುತ್ತಲ್ಲ, ಅದನ್ನು ಒಂದು ಸ್ಪೂನ್ ತೊಗೋತಾ ಇದ್ದೀನಿ. ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ನೀರನ್ನು ತೊಗೋಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಖಾಲಿಯಾಗಿರುವಂಥ ಲಿಕ್ವಿಡ್ ಬಾಟಲ್ಗೆ ಸೇರಿಸಿ ಸಿಂಪಲ್ಲಾಗಿ ಮನೆಯಲ್ಲಿ homemade liquid ready ಆಯಿತು. ಎಲ್ಲರ ಮನೆಯಲ್ಲೂ ನೇಲ್ ಪಾಲಿಷ್ ರಿಮೂವರ್ ಇದ್ದೇ ಇರುತ್ತೆ. ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದಂತ ತೋರಿಸ್ತಾ ಇದ್ದೀನಿ ಇವತ್ತು. ಸ್ವಲ್ಪ ಕಾಟನ್ನ ತೊಗೊಂಡು ನೇಲ್ ಪಾಲಿಷ್ ರಿಮೂವರಲ್ಲಿ ಸ್ವಲ್ಪ ಹತ್ಬಿಟ್ಟು ನೋಡಿ, ಎಲ್ಲಿ ಹೊಲಸಾಗಿರುತ್ತೋ ಅಲ್ಲಿ ಈ ರೀತಿಯಾಗಿ ಉಜ್ಜಬೇಕು. ಉಜ್ಜೋದ್ರಿಂದ ಎಲ್ಲ ಹೊಲಸೆಲ್ಲ ಹೋಗಿ ಹೊಸದಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಚಾರ್ಜರ್ ಕ್ಲೀನ್ ಆಯಿತು. ಇವಾಗ ಚಾರ್ಜರ್ನ ಕೇಬಲ್ನ ಕ್ಲೀನ್ ಮಾಡ್ಕೊಳ್ಳೋಣ. ಅದೇ ಅದನ್ನು ಕೂಡ ಸೇಮ್ ಅದೇ ರೀತಿಯಾಗಿ ಉಜ್ಕೋಬೇಕು. ಎಲ್ಲೆಲ್ಲಿ ಗಲೀಜಿರುತ್ತೋ ಅಲ್ಲಿ ಉಜ್ಕೋತಾ ಇರಬೇಕು. ನೋಡಿ, ಪೂರ್ತಿ ಪಳ ಪಳ ಹೊಳಿತಾ ಇದೆ. ಇವಾಗ ನೆಕ್ಸ್ಟು ನಾವು ಅಡುಗೆ ಮಾಡ್ತಾ ಇರಬೇಕಾದ್ರೆ ಮತ್ತು ಮಕ್ಕಳು ಆ ಕೈ ಈ ಕೈ ಎಲ್ಲ ಹಿಡಿದ್ಬಿಟ್ಟು ಸ್ವಿಚ್ ಬೋರ್ಡ್ ಈ ರೀತಿಯಾಗಿ ಗಲೀಜಾಗಿಬಿಟ್ಟಿರುತ್ತೆ. ಅದು ಕೂಡ ಸ್ವಲ್ಪ ನೇಲ್ ಪಾಲಿಷ್ ರಿಮೂವರಿಂದನೇ ಕಾಟನ್ನ ತೋಯಿಸ್ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೋಬೋದು. ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಒಂದರಿಂದ ಎಲ್ಲನೂ ಮನೆ ಸ್ವಚ್ಛವಾಗಿ ಇಟ್ಕೋಬೋದು ನಾವು. ನೋಡಿ, ಎಷ್ಟು ಕ್ಲೀನಾಗಿ ಫಳ ಫಳ ಹೊಳಿತಾ ಇದೆ. ಮತ್ತು ಅದೇ ನೇಲ್ ಪಾಲಿಷ್ ರಿಮೂವರನ್ನು ತೊಗೊಂಡು ಸ್ವಲ್ಪ ಹಸಿ ಮಾಡಿಬಿಟ್ಟು ಎಲ್ಲಿ ಗಲೀಜು ಅನ್ನಿಸುತ್ತೋ ಅಲ್ಲಿ ಸ್ವಲ್ಪ ಉಜ್ಜುತ್ತಾ ಬರಬೇಕು. ಉಜ್ಜಿದ ಮೇಲೆ ಒಂದು ಹಸಿ ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ನೋಡ್ತಾ ಇರ್ಬೋದು, ಕೊಳೆ ಎಲ್ಲ ಹೋಗಿ ಗೋಡೆ ಅಷ್ಟು ಪಳ ಪಳ ಹೊಡಿತಾ ಇದೆ. ಇದೇ ಥರ ಗೋಡೆಗಳು ಎಲ್ಲೆಲ್ಲಿ ಗಲೀಜಾಗಿರುತ್ತೋ ನೇಲ್ ಪಾಲಿಷ್ ರಿಮೂವರ್ನ ತೊಗೊಂಡು ಕ್ಲೀನ್ ಮಾಡ್ಕೋಬೋದು. ಆವಾಗ ಗೋಡೆ ಪಳ ಪಳ ಹೊಳಿತಾ ಇರುತ್ತೆ. ಬಾಡಿಗೆ ಮನೆಯಲ್ಲಿದ್ರಂತೂ ತುಂಬಾ ಕಷ್ಟ. ಆವಾಗ ಓನರ್ ಕಡೆ ಮನ್ಸ್ಕೊಳ್ಳೋ ಮಾತೇ ಇರಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ. ಮತ್ತು ಮುಂದಿನ ಟಿಪ್ಸು, ಅದೇ ನೇಲ್ ಪಾಲಿಷ್ ರಿಮೂವರಿಂದ ಇನ್ನೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ನೋಡಿ. ನನ್ನ ಮಗಳ ಕಾಲಿಗೆ ಕಾಡಿಗೆ ಹತ್ತಿ ಮನೆಯೆಲ್ಲ ಓಡಾಡಿಬಿಟ್ಟಿದ್ರು ನೋಡಿ. ಅದನ್ನು ನಾನು ಬಟ್ಟೆ ತೊಗೊಂಡು ಒರೆಸಿದ್ರು ಕೂಡ ಹೋಗಿರಲಿಲ್ಲ. ಈ ನೇಲ್ ಪಾಲಿಷ್ ರಿಮೂವರಿಂದಾನೇ ಹೋಗ್ತಾ ಹೋಗ್ತಾ ಇದೆ. ನೋಡ್ತಾ ಇರ್ಬೋದು. ನಾನು ಹೋಗ್ತಾ ಹೋಗುತ್ತೋ ಇಲ್ಲೋ ಅಂತ ಸುಮ್ಮನೆ ಟೆಸ್ಟ್ ಮಾಡಿದೆ, ಪೂರ್ತಿ ಕ್ಲೀನಾಗಿ ಕಾಣಿಸ್ತಾ ಇತ್ತು ನೋಡಿ. ಎಲ್ಲ ಪೂರ್ತಿ ಕ್ಲೀನ್ ಆಯಿತು. ಈಗ ಮುಂದಿನ ಟಿಪ್ಸು, ಈ ಥರ ಟೀ ಕಾಫಿ ಕುಡಿಯೋ ಕಪ್ಪಲ್ಲಿ ಗಲೀಜು ಹಾಗೆ ಕುತ್ಕೊಂಡ್ಬಿಟ್ಟಿರುತ್ತೆ. ಅಲ್ಲಿ ಕೈ ಹೋಗಿ ಸ್ಕ್ರಬ್ಬರಿಂದ ಕ್ಲೀನ್ ಮಾಡೋಕ್ಕಾಗೋದೇ ಇಲ್ಲ. ಸ್ವಲ್ಪ ಕೋಲ್ಗೇಟ್ನ ಬ್ರಷ್ಗೆ ಹಚ್ಬಿಟ್ಟು ಸರಿಯಾಗಿ ಎಲ್ಲೆಲ್ಲಿ ಗಲೀಜಿರುತ್ತೋ ಅಲ್ಲಿ ಉಜ್ತಾ ಬರಬೇಕು. ಆವಾಗ ಕ್ಲೀನಾಗಿ ಕಾಣಿಸುತ್ತೆ ಕಪ್ಸು. ಮನೆಯಲ್ಲಿ ಯಾವ್ಯಾವ ಕಪ್ಪು ಗಲೀಜಿರುತ್ತೋ ಅದನ್ನು ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಂಬಿಡಿ. ನೋಡಿ, ಈ ಕಪ್ ಕೂಡ ಪಳ ಪಳ ಹೊಳಿತಾ ಇದೆ. ಈಗ ನೆಕ್ಸ್ಟು ನಾವು ಕಿವಿ ಫ್ರೂಟು, ಸ್ಟ್ರಾಬೆರಿ ಫ್ರೂಟು ತಂದಾಗ ಈ ಥರ ಬಾಕ್ಸ್ ಬರುತ್ತೆ. ಅದನ್ನು ಬಿಸಾಡೋ ಬದಲು ಈ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೇಕು. ಬಾಕ್ಸಲ್ಲಿ ಒಂದು ಟಿಶ್ಯೂ ಪೇಪರ್ನ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ತರಕಾರಿಗಳೆಲ್ಲ ಉಡ್ಕೊಂಡ್ಬಿಟ್ಟಿರುತ್ತೆ, ನಾವು ಅಲ್ಲಲ್ಲಿ ಇಟ್ಟಿರ್ತೀವಿ, ಅದರಿಂದ ಹಾಳಾಗೋಗ್ಬಿಡುತ್ತೆ. ಇಲ್ಲಿ ಇಲ್ಲಿ ಇಡೋ ಬದಲು ಈ ರೀತಿಯಾಗಿ ನಾವು ಬಾಕ್ಸಲ್ಲಿ ಹಾಕೊಂಡ್ಬಿಟ್ರೆ ಹದಿನೈದು ದಿನ ಆದರೂ ಮೆಣಸಿನ್ಕಾಯಿ ಯಾವುದೇ ಥರದ ತರಕಾರಿ ಕೂಡ ಕೆಡುವುದಿಲ್ಲ. ನಿಮ್ಮ ಮನೆಯಲ್ಲಿ ತರಕಾರಿ ಬಾಕ್ಸ್ ಇದ್ದರೆ ಓಕೆ, ಆದರೆ ಇಲ್ಲ ಅಂತ ಅಂದವರು ಈ ರೀತಿಯಾದ ಬಾಕ್ಸ್ಗಳು ಇದ್ದೇ ಇರುತ್ತೆ ಮನೆಯಲ್ಲಿ ತಂದಾಗ ಈ ರೀತಿಯಾಗಿ ಯೂಸ್ ಮಾಡ್ಕೋಬೇಕು ಅದನ್ನು. ಈಗ ನೆಕ್ಸ್ಟು ಪ್ರತಿ ಹೆಣ್ಮಕ್ಳು ಕೂಡ ಇದೊಂದು ಭಾಳ ಅಂದರೆ ಭಾಳನೇ ಕಣ್ಣೀರು ಸುರಿಸ್ಕೊಂಡ್ಬಿಟ್ಟಿರ್ತೀವಿ. ಈ ಟಿಪ್ಸ್ ಗೊತ್ತಾದರೆ ನೀವು ಇನ್ನು ಮುಂದೆ ಕಣ್ಣೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ಟಿಶ್ಯೂ ಪೇಪರ್ ಇದ್ದೇ ಇರುತ್ತೆ, ಅದನ್ನು ಸ್ವಲ್ಪ ತೊಯ್ಸ್ಬಿಟ್ಟು ಅದ್ರ ಮೇಲೆ ನಾವು ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ರೆ ಕಣ್ಣಿಗೆ ಕಾಣ್ ಬರೋದಿಲ್ಲ, ನಾವು ಅಳೋ ಅವಶ್ಯಕತೆಯೇ ಇಲ್ಲ. ಟಿಶ್ಯೂ ಪೇಪರ್ ಒದ್ದೆ ಇರುತ್ತಲ್ಲ, ಹಾಗಾಗಿ ಕಣ್ಣು ಉರಿಯೋದಿಲ್ಲ, ಕಣ್ಣೀರು ಕೂಡ ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ. ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈಗ ನೆಕ್ಸ್ಟು, ಈಗಂತೂ ಸೊಳ್ಳೆಗಳ ಜಾತ್ರೆನೇ ನಡೀತಾ ಇದೆ, ಡೆಂಗು ಮಲೇರಿಯಾ ಅಂತ ಎಲ್ಲ ಹರಡ್ತಾ ಇದೆ. ಸೊಳ್ಳೆಗಳು ಬರದೇ ಇರುವ ಹಾಗೆ ನಾನು ಈ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ನಿಂಬೆಹಣ್ಣು ಇರುತ್ತಲ್ಲ ಎಲ್ಲರ ಮನೆಯಲ್ಲೂ, ಈ ರೀತಿಯಾಗಿ ಇದನ್ನು ಮೇಲ್ಭಾಗನ ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಳಗಡೆ ಇರುವಂಥ ರಸನೆಲ್ಲ ಹಿಂಡಿ ತೆಗ್ಕೊಂಡ್ಬಿಡಬೇಕು. ಆ ರಸನ ನಾವು ಜ್ಯೂಸ್ ಬೇಕಾದ್ರೂ ಮಾಡಿ ಕುಡಿಬೋದು. ಹೀಗೆ ಮಾಡೋದ್ರಿಂದ ನಮ್ಮ ಮನೇಲಿ ಕೆಟ್ಟ ವಾಸನೆ, ಸೊಳ್ಳೆಗಳು ಎಲ್ಲನೂ ತಡಿಬೋದು ಮತ್ತು ಒಳ್ಳೆಯ ಸುಗಂಧನೂ ಕೂಡ ಬರುತ್ತೆ ಇದರಿಂದ ದೀಪ ಹಚ್ಚೋದ್ರಿಂದ. ಎಲ್ಲ ರಸನೂ ಹಿಂಡಿ ತೆಗೆದ ಮೇಲೆ ಇದು ನಾನೊಂದು ದೀಪದ ಹಣತೆ ಮೇಲೆ ಇಟ್ಕೋತಾ ಇದ್ದೀನಿ. ಅದರೊಳಗೆ ಒಂದು ನಾಲ್ಕು ಲವಂಗನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಎಣ್ಣೆ ಹಾಕಿ ಅದರಲ್ಲಿ ಬತ್ತಿ ಇಟ್ಬಿಟ್ಟು ಈ ರೀತಿಯಾಗಿ ದೀಪ ಹಚ್ಚಿದ್ರೆ ಯಾವ ಸೊಳ್ಳೆಗಳು ಕೂಡ ಬರೋದಿಲ್ಲ. ಇದೇ ಥರದ ಹೊಸ ಹೊಸ ಟಿಪ್ಸ್ಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.